ನಮಸ್ಕಾರ ಎಲ್ರಿಗೂ. ಈ ವಿಡಿಯೋದಲ್ಲಿ ಯುವ ನಿಧಿ ಅಪ್ಲಿಕೇಶನ್ ಹಾಕೋದು ಮತ್ತು ಯಾವೆಲ್ಲ ಟೈಪ್ ಎರರ್ ಬರುತ್ತೆ, ಅದಕ್ಕೆ ಏನೇನು ಸೊಲ್ಯೂಷನ್ ನೋಡಿ. ವ್ಯೂ ಆಲ್ ಸರ್ವಿಸಸ್ಸಲ್ಲಿ ಯುವ ನಿಧಿ ಅಂತ ಸರ್ಚ್ ಮಾಡಿ. ಯುವ ನಿಧಿ ಅಂತ ಸರ್ಚ್ ಮಾಡಿದ ಮೇಲೆ ನೋಡಿ, ಸ್ಕೀಮ್ ಯುವ ನಿಧಿ ಯೋಜನೆಗೆ ಅರ್ಜಿ, ಅಪ್ಲಿಕೇಶನ್ ಫಾರ್ yuvanidhischeme ಅಂತ ಬರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿ. ಡಿಪಾರ್ಟ್ಮೆಂಟ್ ಆಫ್ ನೋಡಿ, ಇದು ಕೈಗಾರಿಕೆ ಅಂತೀವಲ್ಲ ಆ ಡಿಪಾರ್ಟ್ಮೆಂಟು. ನೋಡಿ, ಇವೆಲ್ಲ ಸೆಲ್ಫ್ ಡಿಕ್ಲರೇಷನ್ ಸ್ವಯಂ ಒಪ್ಪಿಗೆ ಕೊಡಬೇಕು. ಕೆಳಗಡೆ ಯುವ ನಿಧಿ ಮಾರ್ಗಸೂಚಿಯನ್ನು ಇದು ಭರ್ತಿ ಮಾಡೋದು, ಇದೆಲ್ಲ ನಾನು ಕರೆಕ್ಟ್ ಕೊಟ್ಟಿರುತ್ತೇನೆ ಅಂತ ಎಸ್ ಅಂತ ಕೊಡಬೇಕು. ನೋ ಅಂತ ಕೊಟ್ಟರೆ ಇದು ಅರ್ಜಿ ತೊಗೊಳಲ್ಲ. ಎಸ್ ಅಂತ ಕೊಟ್ಟರೆ ನೋಡಿ, ಎಸ್ ಅಂತ ಕೊಡಬೇಕು. ಕೊಟ್ಟರೆ ಮಾತ್ರ ಆಧಾರ್ ಅಥೆಂಟಿಕೇಷನ್ಗೆ ಹೋಗುತ್ತೆ. Next Aadhaar authentication six digit Aadhaar card number ಹಾಕಿ ಒ ಟಿ ಪಿ ತಗೊಳ್ಳಿ. Six digit O T P ಬಂದಮೇಲೆ ಸಬ್ಮಿಟ್ ಮಾಡಬೇಕು. ಸಬ್ಮಿಟ್ ಮಾಡಿದ್ಮೇಲೆ ಗೆಟ್ ಆಧಾರ್ ಡೀಟೇಲ್ಸ್, ಆಧಾರ್ ವಿವರವನ್ನು ಪಡೆದುಕೊಳ್ಳಿ ಅಂತ ಬರುತ್ತೆ. ಅದನ್ನು ಪಡೆದುಕೊಳ್ಬೇಕು. ನೋಡಿ, ಸಿಂಪಲಾಗಿದೆ. ಒ ಟಿ ಪಿ ಹಾಕ್ತಾಯಿದ್ದೀನಿ. ಒ ಟಿ ಪಿ ಹಾಕಿದ ಮೇಲೆ ನೋಡಿ, O P O T P ಹಾಕಿ ಸಬ್ಮಿಟ್ ಕೊಡಿ. ನೋಡಿ, ಸಬ್ಮಿಟ್ ಕೊಟ್ಟ ಮೇಲೆ ಪ್ರೊಸೆಸಿಂಗ್ ಅಂತ ಬರ್ತದೆ. ಕ್ಲಿಕ್ here to return. ನೋಡಿ, ಗೆಟ್ ಆಧಾರ್ ವಿವರವನ್ನು ಪಡೆಯಿರಿ. ನೋಡಿ, ನಿಮ್ಮದು ಫೋಟೋ ಎಲ್ಲ ಬರುತ್ತೆ, ಅಡ್ರೆಸ್ಸನ್ನು ಬರುತ್ತೆ. ನೋಡಿ, is the current address ಹೌದು ಅಂತ ಕೊಡಿ. ಇಲ್ಲಾಂದರೆ ಈಗ ಯಾವ ಅಡ್ರೆಸ್ಸಲ್ಲಿದೆಯೋ ಅದನ್ನು ಎಂಟ್ರ್ ಮಾಡಬೇಕು. ನೋ ಅಂತ ಕೊಟ್ಟು ನೋಡಿ, ಅರ್ಜಿದಾರರ ಜಿಲ್ಲೆ ಯಾವುದು, ತಾಲೂಕು ಯಾವುದು. ನೋಡಿ, ಅರ್ಜಿದಾರರ ಜಿಲ್ಲೆ ತಾಲೂಕು ಎಂಟ್ರ್ ಮಾಡ್ಕೊಳ್ಳಿ. ಎಂಟ್ರ್ ಮಾಡಿದ ಮೇಲೆ ಸಿಂಪಲಾಗಿದೆ. ಇದು ಕೆಲವೊಂದು ಎರರ್ ಬರ್ತಾಯಿದೆ. ಈ ವಿಡಿಯೋದಲ್ಲಿ ಯಾವ ಟೈಪ್ ಎರರು, ಅದಕ್ಕೇನು ಸೊಲ್ಯೂಷನ್ ಸಿಂಪಲ್ಲಾಗಿ ತೋರಿಸ್ಬೇಕಂತ ಈ ವಿಡಿಯೋ ಮಾಡ್ತಾ ಇರೋದು. ನೋಡಿ ನೋಡಿ ತಾಲೂಕು ತೊಗೋಬೇಕು. ನೆಕ್ಸ್ಟ್ ವಿದ್ಯಾರ್ಥಿಯ ವಿವರಗಳು, ಡಿಗ್ರಿನ ಡಿಪ್ಲೊಮ್ನ. ಇವರು ಡಿಗ್ರಿ ಆಗಿರೋದ್ರಿಂದ ಡಿಗ್ರಿ ತೊಗೊತಿದ್ವಿ. Select U G or P G ಯಾವುದಿದೆ. ಯು ಜಿ ಅಂದರೆ ಅಂಡರ್ ಗ್ರ್ಯಾಜುಯೇಟ್ ಅಂದರೆ ಡಿಗ್ರಿ, ಪಿ ಜಿ ಅಂದರೆ P G. Next U G P G ಆದಮೇಲೆ ಯೂನಿವರ್ಸಿಟಿ ಅಂದರೆ ಯಾವ ಯೂನಿವರ್ಸಿಟಿ. ನೆಕ್ಸ್ಟ್ ಏನಿದೆ, ರಿಜಿಸ್ಟ್ರೇಷನ್ ನಂಬರ್ ಹಾಕಿದ ಮೇಲೆ ಈ ಥರ ಬರ್ತಾಯಿದೆ. ನೋಡಿ, please contact your concerned college board of university if data not found in N A D database depository having graduated in the academic year two thousand twenty two twenty three. ಅಂದರೆ ಇದೇನಿದೆ, ಈ ಡಾಟಾ ಫೆಚ್ ಆಗ್ತಾಯಿಲ್ಲ. ಇದನ್ನೇನು ಮಾಡ್ಬೇಕಂತ ನೆಕ್ಸ್ಟ್ ವಿಡಿಯೋದಲ್ಲಿನೂ ಇದ್ರ ಬಗ್ಗೆ ಹಾಕಿದ್ದೀನಿ. ಇದಕ್ಕೆ ಇದನ್ನು ಯಾವ ಥರ ಚೆಕ್ ಮಾಡೋದು, ಇಲ್ಲಿ ಅಪ್ಲಿಕೇಶನ್ ಹಾಕೋದು ಮುಂಚೆ ಯಾವ ಥರ ಚೆಕ್ ಮಾಡೋದು ಅಂತ ಹಿಂದಿನ ವಿಡಿಯೋದಲ್ಲಿ ಆಲ್ರೆಡಿ ತೋರಿಸಿದ್ದೀನಿ.
ನೋಡಿ, ಇದನ್ನು ನಿಮ್ಮ ಕಾಲೇಜಲ್ಲಿ ಹೋಗಿ ಅಪ್ಡೇಟ್ ಮಾಡಿಸ್ಬೇಕು. ಕಾಲೇಜಲ್ಲಿ ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಅಪ್ಡೇಟ್ ಮಾಡಿಸ್ಬೇಕು. ಯೂನಿವರ್ಸಿಟಿಯಲ್ಲಿ ಅಥವಾ ಕಾಲೇಜಲ್ಲಿ ಯಾವ್ದು ಹತ್ತಿರ ಆಗುತ್ತೋ ನೀವು ಅದರಲ್ಲಿ ಹೋಗಿ ಕೊಟ್ಟರೆ ಅವ್ರು ಅಪ್ಡೇಟ್ ಮಾಡ್ತಾರೆ. ಅಪ್ಡೇಟ್ ಆದಮೇಲೆ ಇದು ಯುವ ನಿಧಿ ಅಪ್ಲಿಕೇಶನ್ ಎಲಿಜಿಬಲ್ ಆಗುತ್ತೆ. ಸಿಂಪಲಾಗಿದೆ. ಎಲ್ರಿಗೂ ವಿಡಿಯೋನ ಶೇರ್ ಮಾಡಿ. Thanks for watching. Next ವಿಡಿಯೋನು ನೋಡಿ.